ಗಾಡಿ ಅಗದ ರೋಡನ್ನು ಅದನ್ನು ಸರಿ ಮಾಡಬೇಕು ಯಾವಾಗಲೂ. ಅದನ್ನು ಅಲ್ಲಿಗೆ ಬಿಟ್ಟರೆ ಗಾಡಿಯವರಿಗೆ ಪ್ರಾಬ್ಲಮ್. ಏನಾದರೂ ಗಾಡಿ ಬ್ಲಾಕ್ ಆದಾಗ ಸೈಡಿಗೆ ಎಳ್ದು ಅದು ಟೈರ್ ಸೈಡ್ಗೆ ಜಾರಿತು. ಹಾಗಾಗಿ ಇಡೀ ನನ್ನ ಮುಂಚೆ ಒಂದು ಗ್ಯಾಸ್ ಗಾಡಿ ಕೂಡ ಹಾಗೆ ಗುಂಡಿಗೆ ಬಿದ್ದು ಬಾಕಿಯಾಗಿತ್ತು. ನಾನು ಲೆಫ್ಟಿಗೆ ಹೊಡೆದು ಟೈರ್ ಕೆಳಗೆ ಬಿದ್ದಾಗಿದೆ. ಏನಂದರೆ ರೋಡು ಗಾಡಿ ಪಾಸ್ ಆಗಲಿಕ್ಕೆ ಜಾಗ ಇಲ್ಲ ಇಲ್ಲಿ. ಹಾಗೆ ಕಾರ್ಪೊರೇಷನ್ ಅವರು ಯಾವಾಗಲೂ ರೋಡ್ ಅಗೆದ ರೋಡನ್ನು ಯಾವಾಗಲೂ ಅದನ್ನು ಸರಿ ಮಾಡಬೇಕು. ಅದನ್ನು ಏನಂದರೆ ಹಾಗೆ ಬಿಟ್ಟರೆ ಜನರಿಗೆ ಪ್ರಾಬ್ಲಮ್ ಆಗಿದೆ. ಈಗ ನೋಡಿ, ಸಾಧಾರಣ 1-2 ಗಂಟೆ ಕಂಕನಾಡಿ ಇಡೀ ಬ್ಲಾಕ್ ಆಗಿ ಜನರು ಚಲ್ಲಾಪಿಲ್ಲಿ ಆಗಿದ್ದಾರೆ. ಈಗ ಸೀರಿಯಸ್ ಏನಾದರೂ ಆ್ಯಂಬುಲೆನ್ಸ್ ಏನಾದಿದ್ರೆ ಎಂತ ಮಾಡೋದು? ಸೀರಿಯಸ್ ಪೇಷಂಟ್ ಇದ್ದರೆ ಎಲ್ಲ ಇಡೀ ರೋಡ್ ಕಂಕನಾಡಿಯಿಂದ ಈಗ ಅಗಿತಿದ್ದಾರೆ. ಅವ್ರಿಗೆ ಫಸ್ಟಿಗೆ ಒಂದು ಅದನ್ನು ಎಸ್ಟಿಮೇಟ್ ಹಾಕಬೇಕು. ಒಂದು ಡ್ರೈನೇಜ್ ಮಾಡುವಾಗ ಫಸ್ಟಿಗೆ ಡ್ರೈನೇಜ್ ಮಾಡಲಿಕ್ಕೆ ಉಂಟು, ಅದನ್ನೊಂದು ಫಸ್ಟಿಗೆ ಎಸ್ಟಿಮೇಟ್ ಹಾಕದಿದ್ರೆ ಈಗ ಆಗುದಿಲ್ಲ. ಜನರಿಗೆ ಪ್ರಾಬ್ಲಮ್ ನೋಡಿ ಎಷ್ಟು ಪ್ರಾಬ್ಲಮ್ ಐತಿ. ಈಗ ನಾ ಇತ್ತಾಚೆವ ಬಂದು ನಮ್ಮ ಗಾಡಿಯನ್ನು ಪುಷ್ ಮಾಡಿದ್ರಿಂದ ನಾವು ಬಾಕಿ, ಈ ಅಂಗಡಿಯವರೆಲ್ಲ ನಮಗೆ ತುಂಬ ಹೆಲ್ಪ್ ಮಾಡಿದ್ರಿಂದ ಆಯಿತು. ಇಲ್ಲದಿದ್ರೆ ನಾವು ಬಾಕಿ. ಇವತ್ತು ಕಾರ್ಪೊರೇಷನ್ ಇನ್ನಾದರೂ ಎಚ್ಚೆತ್ತುಕೊಂಡು ಈ ಅಗದ ರೋಡನ್ನು ಸರಿ ಮಾಡಿದರೆ ಜನರಿಗೆ ಪ್ರಾಬ್ಲಮ್ ಬರುವುದಿಲ್ಲ.
ಈಗ ಇಷ್ಟೊಂದು ಲೋಡೆಲ್ಲ ಇತ್ತು, ಇದು ಲೋಡೆಲ್ಲ ಚಲ್ಲಾಪಿಲ್ಲಿ ಆಗಿತ್ತು.
ಹಾಂ ಹಾಂ ಈಗ ಈ ಜನರು, ಈ ಅಂಗಡಿಯವರೆಲ್ಲ ತುಂಬ ಸಹಾಯ ಮಾಡಿದರು ನಮಗೆ.
ಯಾರು ಸಹಾಯ ಮಾಡಿದ್ರು ನಿಮ್ಗೆ? ಯಾರು ಲೋಡೆಲ್ಲ ಇತ್ತು? ಈಗ ನಷ್ಟ ಯಾರಿಗೆ?
ನಷ್ಟ ಏನಾಗಲಿಲ್ಲ. ಏನಂದರೆ ನಮಗೊಂದು ಆ ಇತ್ತಾಚಿಯವರು ಹೆಲ್ಪ್ ಮಾಡಿದರು, ಜನರು ಗಾಡಿಯನ್ನು ಪುಷ್ ಮಾಡಿದ್ರಿಂದ ಗಾಡಿ ಹೊರಗೆ ಬಂತು. ಇಲ್ಲದಿದ್ದರೆ ಗಾಡಿ ಇಡೀ ಕಂಕನಾಡಿ ಇಡೀ ಬ್ಲಾಕ್. ಕಾರ್ಪೊರೇಷನ್ ಇನ್ನಾದರೂ ಎಚ್ಚೆತ್ತುಕೊಂಡು ಅದನ್ನು ಸರಿ ಮಾಡಬೇಕು. ಯಾವಾಗ ಅಗ್ದ ರೋಡನ್ನು ಯಾವಾಗಲೂ ನಾವು ಅದನ್ನು ಆಗಲೇ ಒಂದು ಮರು ದಿವಸ 2 ದಿವಸ ಬಿಟ್ಟು ಅದನ್ನು ಒಂದು ಜಲ್ಲಿ ಹಾಕಿ ಡಾಮರ್ ಹಾಕಿ ಸರಿ ಮಾಡ್ತಿದ್ರೆ ಈ ಪ್ರಾಬ್ಲಮ್ ಬರ್ತಿರಲಿಲ್ಲ ನಮಗೆ. ಈಗ ಎಲ್ಲಿಯಾದರೂ ಪ್ರಾಬ್ಲಮ್ ದೊಡ್ಡದಾಗ್ದಿದ್ರೆ ಒಳಗಿದ್ದವರೆಲ್ಲ ಜಾಮ್ ಆಗಿ ಅವರಿಗೆ ಪ್ರಾಬ್ಲಮ್, ಕೈಕಾಲು ಮುಳುಗ್ತಿದ್ರೆ ಯಾರು ಕಾರ್ಪೊರೇಷನ್ ಅವರು ಬರ್ತಾರಾ? ಈಗ ನಾವು ಜಾಗ್ರತೆ ಮಾಡಿದಷ್ಟು ಅದು ಕೆಳಗೆ ಬಿತ್ತಾಯ್ತು, ಏನು ಮಾಡಲಿಕ್ಕೆ ಆಗುದಿಲ್ಲ. ಹಾಗೆ ನನ್ನ ಹೆಸರು ಸ್ಟೀವನ್ ಮಾರ್ಟಿಸ್ ಮಾಣಿ ಅಂತ.
ನನ್ನ ಹೆಸರು ನಾಗೇಶ್ ಅಂತ. ಆದರೆ ಇಲ್ಲಿ ಏನು ಗೊತ್ತುಂಟ, ಎಲ್ಲ ನೋಡಿದರೆ ಬ್ಲಾಕ್ ನೋಡಿ. ನಮಗೆ ಇಲ್ಲಿ ವ್ಯಾಪಾರ ತುಂಬ ಇದಾಗಿದೆ. ಈ ಬ್ಲಾಕ್ ಆದರೆ ಆ ಕಸ್ಟಮರ್ ಯಾರು ಬರಲ್ಲ, ಅರ್ಧಂಬರ್ಧ ಕೆಲಸ ನಡೀತದೆ. ಹಾಗೆ ಯಾವುದು ಅತಿ ವೇಗವಾಗಿ ಕೆಲಸ ಆಗುವುದಿಲ್ಲ. ಹೌದು, ನಮ್ಮ ಅಂಗಡಿಗೆ ಇಲ್ಲಿ ಆಗುದು. ಆದರೂ ಅವರು ಸ್ವಲ್ಪ ಗಾಡಿ ಬಸ್ನ ಹಾರ್ನ್ ಹಾಕುವಾಗ ಸ್ವಲ್ಪ ಅವರು ಸಹ ಸ್ವಲ್ಪ ಗಡಿಬಿಡಿಯಲ್ಲಿ ಗಾಡಿ ಮೂವ್ ಮಾಡಿದರು, ಗುಂಡಿಗೆ ಬಿತ್ತು. ಅವ್ರದ್ದು ಸಹ ತಪ್ಪಿಲ್ಲ. ಹಾಗೆ ಮಣ್ಣಾಗಿ ಹೋಗಿದ್ದಾರೆ, ಕರೆಕ್ಟಾಗಿ ಇದು ಮಾಡಲಿಲ್ಲ. ಮಣ್ಣಾಗಿದ್ರೆ ಆ ಥರ ಆಗುವುದಿಲ್ಲ.